ಹರೇ ರಾಮ. ನಮಸ್ಕಾರ ಇದ್ದು ಬನ್ನಿ. ಈ ಶಂಭಟ್ಟಜ್ಜನ ಕಿತಾಪತಿಗೆ ಕೆಲವರು ಎಷ್ಟು ಹೇಳಿದರೂ ಮುಗಿಯಾಳಿ. ವಿಷಯ ಎಂತ ಗೊತ್ತೇ? ಮನ್ನೊಂದು ಕಡೆಯಲ್ಲಿ ಕಾರ್ಯಕ್ರಮ ಅನುಪತಿ ಕಾರ್ಯಕ್ರಮಕ್ಕೆ ಹೋದ್ದು. ಶಂಭಟ್ಟಜ್ಜ ಅಂತಾರೆ ಎಲ್ಲ ಸಭೆಲಿ ಎಲ್ಲ ಒತ್ತಾಯ ಒತ್ತಾಯ ಹೇಳಿದರೆ ಶ್ಲೋಕ ಹೇಳಿಕೋಳಿ. ಒಂದು ಶ್ಲೋಕ ಹೇಳುವ ಮರುಳಲ್ಲಿ ಒಬ್ಬ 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 ಬಿಟ್ಟಪ್ಪ ಮತ್ತೊಬ್ಬ ನಿಂಬಲಿಲ್ಲ. ಶಂಭಟ್ಟಜ್ಜಂಗೆ ಶ್ಲೋಕ ಎಲ್ಲಿಗೆ ಹೊಂತಿದ್ದೆ? ಶ್ಲೋಕವಿಲ್ಲ, ಎಂತೂ ಇಲ್ಲ. ಆದರೆ ಶಂಭಟ್ಟಜ್ಜಂಗೆ ಎಂತ ಆಯ್ತು ಹೇಳಿದರೆ, ಶಂಭಟ್ಟಜ್ಜನ ಮಗನಂಗೆ ಮದುವೆ ಆದದ್ದು ಅಂಬಿಕಾನಂದ. ಅಂಬಿಕಾನಂದ ಶಂಭೋಳಿ ಅವನ ಮಗಳ ಮದುವೆ ಆದದ್ದು ಶಂಭಟ್ಟಜ್ಜಂಗೆ. ಅಂಬಿಕಾನಂದ ಶಂಭೋಳಿ ಹೆಂಗಂದ್ರೆ ಸಣ್ಣ ಮನೆ, ದೊಡ್ಡ ಶ್ರೀಮಂತರೆಂತಲ್ಲ. ಅಲ್ಲಿಪ್ಪದರೆಲ್ಲ ನೋಡಿ ಎಂತಲ್ಲಿ ಇದ್ದೋಳಿ ಇವಕ್ಕೆ ಬಾಯಿ ಪಾಠ ಇದ್ದು. ಬೇರೆ ವಿಷಯ ಯಾವುದು ಶಂಭಟ್ಟಜ್ಜಂಗೆ ಗೊತ್ತಿಲ್ಲ. ಹಾಗೆ ಶಂಭಟ್ಟಜ್ಜನ ಮಗಂಗೆ ಮದುವೆ ಆದ ಅಂಬಿಕಾನಂದ ಶಂಭುವಳಿ, ಈ ಶಂಭುವ ಹೆಂಡತಿಯ ಹೆಸರು ಕಾಂಬೋಳಿ. ಮತ್ತೆ ಅವರ ಮನೇಲಿ ಇಡೀ ಪರಡಿ ನೋಡಿಯಪ್ಪ ತುಂಬ ನಮ್ಮ ಮನೇಲಿ ಇದ್ದಂಗೆ ಪಾತ್ರೆಗಳೆಲ್ಲ ಇಲ್ಲೇ. ಕೈ ತೊಳೆಯಲು ಎರಡು ನೀರು, ಕೈಕಾಲು ತೊಳೆಯಲು ಚೆಂಬು ಮಡಗಿದ್ದವು. ಅದರಲ್ಲಿ ಸುಮಾರು ಹೊಟ್ಟೆ ಇತ್ತಿದ್ದು, ಹೊಟ್ಟೆ ಚೆಂಬು. ನಮ್ಮ ಹೊಟ್ಟೆ ಒಂದೊಂದೇ ಹೊಟ್ಟೆ ಆದಂಗೆ ನಮಗೆ ಬದಲ್ಸಲ ಬಾಕಿದಕ್ಕೆ ಹಿಡಿತೋಳಿ ಅವಂಗೆ ಹಿಡಿತು. ಕಷ್ಟಲ್ಲಿದ್ದರೆ ಹಿಡಿಯ. ಆದರೆ ದನ ಸಾಕುತ್ತಾ ಹಟ್ಟಿಯೆಲ್ಲ ಲಾಯ್ಕಿದ್ದಾತ, ಒಳ್ಳೆ ದೊಡ್ಡ ಹಟ್ಟಿ ಇದ್ದದ್ದು. ಎಷ್ಟು ಪಾಪ ಅಂದರೆ ದನ ನಾಲ್ಕು ಕಟ್ಟಿಗಿದ್ದ. ಆದರೆ ಅದು ಬರೆ ಕರೆಯಲ್ಲಿ ಹಟ್ಟಿ ಇಪ್ಪ ಕಾರಣ ಮಳೆಕಾಲಲ್ಲೆಲ್ಲ ಒಸರು ತುಂಬುತ್ತು. ಹಾಗೆ ಹಟ್ಟಿಗೆ ಒಂದು ತೂಂಬು ಮಡಗಿದ್ದು, ಅದರಲ್ಲಿ ಹೋಗಿ ಮುಗಿದರೆ ತೂಂಬು ಎರಡು ಮಡಗಿದ್ದು ಹಟ್ಟಿಗೆ. ಮಳೆಕಾಲದ ಒಸರುದೇ ಈ ಸಗಣ ನೀರಲ್ಲಿ ಇರ್ಕಿಯಪ್ಪ ಹೋಪರಲ್ಲಿ ಎರಡು ತೂಂಬು ಮಡಗಿದ್ದ. ಇದಿಷ್ಟು ಲಾಯ್ಕಿಗೆ ಶಂಭಟ್ಟಜ್ಜ ನೋಡಿ ಭಾರಿ ಖುಷಿ ಇದೆ, ಮನಸ್ಸಲ್ಲಿ ಭಯಂಕರ ಹಿಂಗೆ ಲೆಕ್ಕ ಹಾಕಿದ. ಹಾಗೆ ಈ ವಿಷಯ ಎಲ್ಲ ನೋಡಿಕೆ ಇಷ್ಟು ಬಾಯಿ ಪಾಠ ಶಂಭಟ್ಟಜ್ಜಂಗೆ ಯಾವಾಗಲೂ ಗೊತ್ತಿದ್ದಿದ. ಉಂಬಲ ಕೂದು ಶ್ಲೋಕ ಹೇಳಿಕೊಳಪ್ಪ, ಶ್ಲೋಕ ಎಲ್ಲಿ ಗೊತ್ತಿದ್ದು ಶಂಭಟ್ಟಜ್ಜಂಗೆ ಮತ್ತೆ ಬೇಕೋಳಿದ್ದರೆ ಬೇಕು ಬೇಕಾದರೆ ಆಗಲ್ಲ ಮಾಡಿ ಮಲಗುಂತಿದ್ದು. ನೋಡ, ಇನ್ನೀಗ ಶಂಭಟ್ಟಜ್ಜ ಶ್ಲೋಕ ಹೇಳೋದು ಹೇಳಪ್ಪ, ಹೇಗಿಪ್ಪದು ಬೇಕೋಳಿ ಅಂಬಗ ಅಲ್ಲೆಲ್ಲ ಯಕ್ಷಗಾನ ಇಷ್ಟ ಇಪ್ಪವೇ ಇಪ್ಪದು. ಕೆಲವುದಕ್ಕೆ ಸಂಗೀತ ಪ್ರಿಯರು ಇರ್ತವೆ, ಕೆಲವುದಕ್ಕೆ ಬೇರೆ ಹಿಂದಿ ಪದ್ಯ ಇಷ್ಟ ಇಪ್ಪವು ಇರ್ತವೆ. ಹಾಗೆ ಸಭೆ ನೋಡಿ ಬೇಕು ಬೇಕಾದಂಗೆ ಶಂಭಟ್ಟಜ್ಜ ಹಾಡ್ತಾವೆ. ಅಲ್ಲಿ ಕೂದ ಕೂಡಲೇ ಪಾಯಸ ಎಲ್ಲ ಬಂತು. ಶಂಭಟ್ಟಜ್ಜನ ಶ್ಲೋಕ ಶುರುವಾತಿದ. ಅಂಬಿಕಾನದ ಶಂಭೋ ಅವನ ಹೆಂಡತಿ ಕಾಂಬೋ, ಅವನ ಮನೇಲಿ ಇತ್ತಿದ್ದೆರಡು ಹೊಟ್ಟೆ ಚೆಂಬು, ಅವನ ಕೆದೆಗೆರಡು ತೂಂಬು, ಹಾಗೆ ಹೇಳಿದ್ದೇ ಹೇಳಿದ್ದು, ಪದ್ಯದ ಅರ್ಥ ಎಂಥದ್ದು ಬಾಕಿದ್ದಳು. ಭೋಜನಕಾಲೇ ನಮಃ ಪಾರ್ವತೀಪತೇ ಹರ ಹರ ಮಹಾದೇವ ಹೇಳಿ ಹೇಳಿದವತ್ತೆಲ್ಲ. ಅಂತೂ ಕಾರ್ಯಕ್ರಮ ಭಾರಿ ರೈಸಿದ್ದು, ಶಂಭಟ್ಟಜ್ಜನ ಶ್ಲೋಕವೂ ಭಾರಿ ರೈಸಿದ್ದು. ಕಾಮಾತ, ಹರೇ ರಾಮ. ಮುಂದಿನ ಭಾಗಲ್ಲಿ ಬೇರೆ ಬೇರೆ ರಾಗಲ್ಲಿ ಬತ್ತಾತ, ಕಾದುಕೂರಿ.